Hi, hello, good morning, welcome back to my new vlog ಅಂತ ಹೇಳ್ತಾ ಇವತ್ತು ನಮ್ಮನೆ ವರಮಹಾಲಕ್ಷ್ಮಿ ಪೂಜೆ. ನಾನು ಹಳೆ ವಿಡಿಯೋ ನೋಡೋರಿಗೆ ಗೊತ್ತಿರುತ್ತೆ ನಾವು ಯಾಕೆ ಆಷಾಢದಲ್ಲಿ ಪೂಜೆ ಮಾಡ್ತೀವಿ ಅಂತ. ಸೊ ಬನ್ನಿ ವಿಡಿಯೋ ನೋಡೋಣ. ನೈಟಿಂದನೇ ಪ್ರಿಪ್ರೇಷನ್ ಮಾಡಿಕೊಂಡು ಇಲ್ಲಿ ವಿಂಧ್ಯ ಮತ್ತು ಪ್ರಿಯ ಸೇರಿ ಒಬ್ಬಟ್ಟು ಮಾಡ್ತಾ ಇದ್ದಾರೆ. ನಮ್ಮದು ಲಕ್ಷ್ಮಿ ವಿಗ್ರಹ ಬಂದು ಬೆಳ್ಳಿದೇನೆ, ಬಟ್ ನಾವು ತೊಗೊಂಡು ತುಂಬ ವರ್ಷನೇ ಆಗಿದೆ. ಆದರೆ ಇದನ್ನು ಅಮ್ಮ ಇನ್ನೊಂದು ಚಿಕ್ಕ ಮುಖವಾಡ ತೊಗೊಂಡಿದ್ರು, ಅದಕ್ಕೆ ಅಲಂಕಾರ ಮಾಡಿದ್ರು, ಇದಕ್ಕೆ ಮಾಡಿರಲಿಲ್ಲ ಅಂದ್ಬಿಟ್ಟು ವಿಂಧ್ಯ ಮಾಡ್ಕೊಡ್ತಿದ್ದಾಳೆ. ಇದು ಬೆಳ್ಳಿದು ದೇವಿ ಮುಖವಾಡ, ಈ ಥರ ರೆಡಿ ಮಾಡಿದ್ದೀವಿ. ಬೆಳಗ್ಗೆಗೆ ಎಲ್ಲ ರೆಡಿ ಮಾಡೋಕ್ಕಾಗಲ್ಲ ಅಂತ ಪುಣ್ಯವರು ಇವಾಗ ಬಾಳೆದೆಲೆ ಕುಯ್ಕೊತಾ ಇದ್ದಾರೆ ನಮ್ಮನೆ ಪಕ್ಕದಲ್ಲೇ. ಅಲ್ಲಿ ವಿಂಧ್ಯವರು ಒಬ್ಬಟ್ಟು ಮಾಡ್ತಾಯಿದ್ದಾರೆ, ಮಾಡೋಕ್ಕೊಡಲ್ಲ ಅಂತ ಗುಡ್ಡನ್ನ ಆಟಾಡ್ಸೋಕೆ ಕರ್ಕೊಬಂದಿದ್ದೀನಿ. ಮಧ್ಯ ಮಧ್ಯದಲ್ಲಿ ಯಾರು ಕುಯ್ಯಿ ಅಂತ ಹೇಳಿದ್ದು ನೋಡಿ. ನಮ್ಮ ಅಪ್ಪನಿಯವರು ಫಸ್ಟ್ ಟೈಮ್ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ನೋಡಿ ಗೈಸ್. ನಾಳೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಮ್ಮ ಹಸ್ಬೆಂಡು ಇಲ್ಲಿ ಯಾರ್ದೋ ಮನೆಗೆ ಬಂದು ಬಾಳೆದೆಲೆ ಕುಯ್ತಾ ಇದ್ದಾರೆ. ಇವನು ದೊಡ್ಡೋನಾಗ್ಬಿಟ್ಟು ನಮಗೆ ಎಲ್ಲ ಕಡೆ ಟಾರ್ಚರು, ಒಳಗಡೆ ದೇವ್ರಿಗೆ ಅಲ್ಲಿ ಅವ್ರು ರೆಡಿ ಮಾಡೋಕೆ ಕೊಡ್ತಾ ಇಲ್ಲ. ಈ ಥರ ಟಾರ್ಚರ್ ಕೊಡ್ತಾರೆ ಪಾಪ ದೊಡ್ಡೋನಾದ್ಮೇಲೆ. ನೀನು ಬ್ಯಾಡ್ ಬಾಯ್ನ ನೀನು? ಹಾಯ್ ಮಾಡು, ಹಾಯ್ ಮಾಡು, ನನಗೆ ಹೊಡಿಕೆ. ಇಲ್ಲಿ ಗುಡ್ಡು ವೆನ್ನಿಂಗು ನನ್ನ ತಂಗಿಗೂ ಒಬ್ಬಟ್ಟು ಬೇಸಕ್ಕೆ ಬಿಡ್ತಾ ಇಲ್ಲ. ನಾನು ನಮ್ಮ ಹಸ್ಬೆಂಡ್ ಮನೆ ರೆಡಿ ಮಾಡ್ತಾ ಇದ್ದೀನಿ. ಇವನು ಟಾರ್ಚರ್ಗೆ ಫೋನ್ ಮಾಡಿ ಇಡ್ತವ್ರೆ. ಗುಡ್ಡು ಎಲ್ಲೋದ? ಐ ಪಾಪ ಏನೋ ಮಾಡ್ತೈತೆ.
ದೇವಸ್ಥಾನಕ್ಕೆ ಹೋಯ್ತಿದ್ಯಾ?
ಹ್ಞೂ.
ಹೋಗಿ ನಾಯಿನ.
ನಮ್ಮ ಅತ್ತೆ ಮನೆ ಎಲ್ಲ ರೆಡಿ ಮಾಡಿ ಶುಕ್ರವಾರಕ್ಕೆ ಪೂಜೆ ಮಾಡಿ ಇವಾಗ ರಾಯರ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಅಲ್ಲಿ ದೇವಸ್ಥಾನ ಮುಗಿಸ್ಕೊಂಡು ನಮ್ಮ ಅಮ್ಮನ ಮನೆಗೆ ಹೋಗಬೇಕು ಮತ್ತೆ. ದೇವಸ್ಥಾನ ತುಂಬ ರಶ್ ಇತ್ತು, ಗುಡ್ಡನ್ ಬೇರೆ ಜೊತೆ ಕರ್ಕೊಂಡು ಹೋಗಿದ್ವಿ. ಹಂಗಾಗಿ ಪೂಜೆ ಮುಗಿಸ್ಕೊಂಡು ಮನೆಗೆ ಹೊರಟ್ವಿ. ನಾವು ದೇವಸ್ಥಾನಕ್ಕೆ ಹೋಗಿ ಬರೋಷ್ಟರಲ್ಲಿ ವಿಂಧ್ಯ ಅವರು ಒಬ್ಬಟ್ಟು ಮಾಡಿ ಮುಗಿಸಿದ್ರು. ನೀವೇನು ಊಟ ಮಾಡಿದ್ರಿ? ನಮ್ಮಮ್ಮ ಊಟ ಮಾಡೋದಕ್ಕತ್ತೆ ಅದನ್ನ. ಈಗ ಸೀರೆನ ರೆಡಿ ಮಾಡ್ಕೋತಿದೀವಿ, ದೇವ್ರಿಗೆ ಉಡ್ಸೋಕ್ಕೆ ಸೀರೆ ರೆಡಿ ಮಾಡ್ಕೋತಾ ಇದೀವಿ. ಹ್ಞೂ, ಅಣ್ಣಂಗೆ ಊಟ ಮಾಡೋಕ್ಕೆ ದೇವ್ರಿಗೆ ಈಗ ಸೀರೆ ಉಡ್ಸೋಕೆ ರೆಡಿ ಮಾಡ್ಕೋತಿದೀವಿ. ಇದೇ ಸ್ಯಾರಿ, ದೇವ್ರ ಸ್ಯಾರಿ ರೆಡಿ ಮಾಡ್ತಾ ಇದ್ದಾಳೆ ವಿಂಧ್ಯ. ಗುಡ್ಡು ಅಳ್ತಿದ ಅಂತ ವಿಂಧ್ಯ ಹೋದ್ಲು. ಈಗ ನಾನು ನನ್ನ ತಂಗಿನೇ ರೆಡಿ ಮಾಡ್ತಾ ಇದ್ದೀವಿ. ಸೊ ಈ ಥರ ಮಾಡ್ಕೊಂಡಿದ್ದೀವಿ ಇವಾಗ. ನೆಕ್ಸ್ಟ್ ಈಗ ಅವಳು ಮಾಡ್ತಿದ್ದಾಳೆ. ಈ ಥರ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಬೆಳಗ್ಗೆ ದೇವ್ರಿಗೆ ಉಡಿಸ್ಬೇಕು. ಟೈಮ್ ಬಂದು 11 ಗಂಟೆ. ಈಗ ಹೋಗಿ ಮಲಗ್ಬಿಟ್ಟು ಬೆಳಗ್ಗೆ ಎದ್ದು ರೆಡಿ ಮಾಡಿ ಉಡಿಸ್ಬೇಕು. ಗುಡ್ ಮಾರ್ನಿಂಗ್ ಗೈಸ್. ಬೆಳಗ್ಗೆ ನಮ್ಮನೆ ಒಳಗಡೆ ಬಿಸಿಲು ಹೊಡಿತಾ ಇದೆ, ಇವಾಗ ಎದ್ದಿದ್ದೀವಿ. ಸೊ ಇವಾಗ ಪಟ ಪಟ ಅಂತ ಫ್ರೆಶ್ ಅಪ್ ಆಗಿಬಿಟ್ಟು ದೇವ್ರನ್ನ ರೆಡಿ ಮಾಡಬೇಕು. ಸೊ ನಮ್ಮನೆ ಹೇಗೆ ಮಾಡ್ತೀವಿ ವರಮಹಾಲಕ್ಷ್ಮಿ ಹಬ್ಬನ ಅಂತ ತೋರಿಸ್ತೀನಿ ಬನ್ನಿ. ನಿನ್ನೆ ಹಣ್ಣು ಎಲ್ಲ ತೊಗೊಂಡು ಬಂದಿದ್ದೀವಿ. ಈಗ ಕಳಶ ಎಲ್ಲ ರೆಡಿ ಮಾಡಬೇಕು. ದೇವ್ರ ಮನೆ ರೆಡಿ ಆಗಿದೆ. ಆ್ಯಕ್ಚುಲಿ ನಾವು ದೇವ್ರನ್ನ ಇಲ್ಲಿ ಕೂರಿಸ್ಬೇಕು. ಈಗ ಸೋಫಾ ಸೆಟ್ ಎಲ್ಲ ಆಚೆ ತೆಗ್ದಿಟ್ಬಿಟ್ಟು ಕೂರಿಸ್ಬೇಕು. ಐಟಮ್ ಎಲ್ಲ ಇಲ್ಲಿದೆ ದೇವ್ರಿಗೆ.
ಇಲ್ಲಿ ದೇವ್ರ ಸಾಮಾನು ಮತ್ತು ದೇವ್ರ ಮುಂದಕ್ಕೆ ನೈವೇದ್ಯ ಇಡೋಕ್ಕೆಲ್ಲ ರೆಡಿಯಾಗಿದೆ. ಸೊ ನೆಕ್ಸ್ಟು ನಾವು ಇಲ್ಲಿ ದೇವ್ರನ್ನ ಅಲಂಕಾರ ಮಾಡಬೇಕು. ರಾತ್ರಿನೇ ಸ್ಯಾರಿನ ಪಿನ್ ಮಾಡಿ ಕೂಡ ಇಟ್ಕೊಬಿಟ್ಟಿದ್ದೀವಿ. ಸೊ ಇವಾಗ ರೆಡಿ ಮಾಡಬೇಕು. ಎಸ್ ಗೈಸ್, ಇವಾಗ ನಾನು ಫ್ರೆಶ್ ಅಪ್ ಆಗಿ ಬಂದಿದ್ದೀನಿ. ದೇವ್ರಿಗೆ ರೆಡಿ ಮಾಡಿಸ್ಬಿಟ್ಟು ನಾನು ಸ್ಯಾರಿ ಹಾಕ್ಕೊಂಡು ಸಿಗ್ತೀನಿ. ಇವಾಗ ಈ ಥರ ಸ್ಪೇಸ್ ಮಾಡ್ಕೊಂಡಿದ್ದೀವಿ. ಸೊ ಇಲ್ಲೇ ಸ್ಯಾರಿ ಡೆಕೋರ್ ಮಾಡಬೇಕು. ಎಸ್ ಗೈಸ್, ನಾನು ಇವಾಗ ತಾನೇ ಜಸ್ಟು ಫ್ರೆಶ್ ಅಪ್ ಆಗಿ ಬಂದೆ. ದೇವ್ರನ್ನ ಇವಾಗ ಇಲ್ಲಿ ಕೂರಿಸಿ ಅಲಂಕಾರ ಮಾಡಬೇಕು. ಈಗ ನನ್ನ ತಂಗಿ ಫ್ರೆಶ್ ಅಪ್ ಆಗಕ್ಕೆ ಹೋಗಿದ್ದಾಳೆ. ಸೊ ಅದಾದಮೇಲೆ ದೇವ್ರನ್ನ ರೆಡಿ ಮಾಡಿ ನಾನು ಸ್ಯಾರಿ ಉಟ್ಕೊಂಡು ಮತ್ತೆ ಸಿಗ್ತೀನಿ. ಕಳಶದೊಳಗಡೆ ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿ ಕಳಶನ ತುಂಬಬೇಕು. ಅಮ್ಮ ಆಲ್ರೆಡಿ ಕಳಶಕ್ಕೆ ರೆಡಿ ಮಾಡಿಬಿಟ್ಟಿರೋದ್ರಿಂದ ಸೊ ನಾನು ಹಾಗೆ ವೀಡಿಯೋ ತೋರಿಸ್ತಾ ಇದ್ದೀನಿ. ಈ ಎಲ್ಲ ಡ್ರೈ ಫ್ರೂಟ್ಸ್ನ ಇದ್ರೊಳಗಡೆ ಹಾಕಬೇಕು. ನನ್ನ ತಂಗಿ ಇಲ್ಲಿ ದೀಪವನ್ನು ಫಿಟ್ ಮಾಡ್ತಿದ್ದಾರೆ. ನಮ್ಮಮ್ಮ ಈಗ ತಟ್ಟೆಗೆ ಅಕ್ಕಿ ತುಂಬ್ತಾ ಇದ್ದಾರೆ.
ಬಡದಲೆ ಹಾಕೋಲಿಕ್ಕೆ ಬಡದಲೆ ದೊಡ್ಡದಿಲ್ವಾ?
ಇದರಲ್ಲಿ ಒಂದು, ಎಷ್ಟು, ಮೂರಾ?
ಅಕ್ಕಿ ಎತ್ಕೊತೊಳಿ ಬೇಡ.
ಮೂರು ಹಾಕ್ತಾರೆ ಇದರಲ್ಲಿ. ಕೈ ಹಿಡಿ ಅಷ್ಟಲ್ವ ಹಾಕ್ಸ್ತಿದ್ ನೀನು? ಸಾಕ್ಬಿಡು. ತಟ್ಟೆ ತುಂಬ ಆಗಿದೆ.
ಒಳಗಿನ ಕತೆ ಏನೂ ಇಲ್ಲ, ಮಡಗೈತ ತಟ್ಟೆ.
ನೋಡು, ಕರೆಕ್ಟಾಗಿ ಮಾಡ್ಕೊಳ.
ಇದಕ್ಕೆ ಮಡ್ಲಕ್ಕಿ ತುಂಬ್ತೀಯ ಅನ್ಕೊಂಡೆ.
ಇಲ್ಲ ಇಲ್ಲ, ಮಡ್ಲಕ್ಕಿ ಬಟ್ಲೈತಲ್ಲ, ಅದಕ್ಕೆ ತುಂಬ ಮಾಡ್ಕೊಣ ಬಿಡು.
ತಟ್ಟೆ ತುಂಬ ಮಡಗಿ. ತಟ್ಟೆ ತುಂಬ.
ಇಲ್ಲಿ ಕೈ ರೆಡಿ ಮಾಡ್ತಾ ಇದ್ದಾರೆ ಸ್ಯಾರಿ ಬ್ಲೌಸಲ್ಲೇನೆ.
ಇರು ಇರು. ಕೈ ಒಳಕ್ಕೆ ಅಳದೈತೆ ಸೀರೆ.
ಈಗ ದೇವ್ರಿಗೆ ಸ್ಯಾರಿ ಉಡಿಸ್ತಾ ಇದ್ದೀವಿ.
ಅದಕ್ಕೆ ಇಲ್ಲಿ ಪಿನ್ನ ಹಾಕಿ.
ನನ್ನ ತಂಗಿ ಇಲ್ಲಿ ಸೀರೆ ರೆಡಿ ಮಾಡ್ತಾ ಇದ್ದಾಳೆ. ಇವಾಗ ಸೊಂಟದ ಡಾಬ್ ಹಾಕ್ಬಿಟ್ಟು ಸ್ಯಾರಿ ಉಡಿಸ್ಬೇಕು.
ಲೋ.
ಇದು ನಾವು ಈ ಸೆಟ್ನ ದೇವ್ರಿಗೆ ಬಿಟ್ಟು ಯಾವುದಕ್ಕೂ ವೇರ್ ಮಾಡಲ್ಲ. ಸೊ ಹಂಗಾಗಿ ಇದು ದೇವ್ರದೇ ಸೆಟ್ಟು, ಹಬ್ಬದಲ್ಲಿ ತೆಗಿತೀವಿ. ಈಗ ದೇವ್ರಿಗೆ ರೆಡಿ ಮಾಡ್ತಾ ಇದ್ದೀವಿ ನೋಡಿ. ನಮ್ಮ ಪ್ರಿಯ ಮೇಡಮ್ ಫೈನಲಿ ಸ್ಯಾರಿನ ಈ ಥರ ಉಡಿಸ್ತಾ ಇದ್ದಾರೆ. ನಮ್ಮಮ್ಮ ಇಲ್ಲಿ ಕಾಯಿ ಅಲಂಕಾರ ಮಾಡ್ತಾ ಇದ್ದಾರೆ. ನಮ್ಮ ತಂಗಿಯವರು ಸೀರೆ.
ಅಲ್ಲಿ ಅಡುಗೆ ಮನೆ.
ಈಗ ಒಡವೆ ಅಲಂಕಾರ ಮಾಡಾಯ್ತು. ಈಗ ಕಳಶ ಕೂರಿಸಿ ದೇವ್ರಿಗೆ ಎಲ್ಲ ತಟ್ಟೆ ಸಾಮಾನು ತುಂಬಿದ್ರೆ ಮುಗೀತು. ದೇವ್ರಿಗೆ ಸೀರೆ ಉಡ್ಸಾಯ್ತು, ಅಲಂಕಾರ ಮಾಡಾಯ್ತು. ಇವಾಗ ಕಳಶ ಕೂರಿಸ್ಬೇಕು ಮತ್ತು ಇಲ್ಲಿ ತಟ್ಟೆ ಸಾಮಾನು ತುಂಬಿಡಬೇಕು. ಈಗ ಹೂವು ಅಲಂಕಾರ ಮಾಡಬೇಕು. ನಮ್ಮಮ್ಮ ಇಲ್ಲಿ ದೇವ್ರಿಗೆ ಅರ್ಶಿನ ಕುಂಕುಮದಲ್ಲಿ ಅಲಂಕಾರ ಮಾಡ್ತಾ ಇದ್ದಾರೆ. ಇದು ಬೆಳ್ಳಿ ಮುಕ್ಕೋಡ. ನಮ್ಮಮ್ಮನ ಹಸ್ತದಷ್ಟು ಐತಲ್ವಮ್ಮ? ನಮ್ಮಮ್ಮನ ಹಸ್ತದಷ್ಟು ಮಾಡಿಸೋರೆ. ದೇವಿ ಮುಕ್ಕೋಡ ಅಲಂಕಾರ ಈಗಾಗಿದೆ. ಕಳಶ ಅಲಂಕಾರ ಮಾಡ್ತಾ ಇದ್ದಾರೆ ನಮ್ಮಮ್ಮ. ದೇವಿ ಮುಕ್ಕೋಡ ರೆಡಿಯಾಗಿದೆ.
ಒಂದು ಕೈಲಿ ಮಾಡಬೇಡ.
ದೇವ್ರ ಕಾಯಿ ಅಲಂಕಾರ ಹಿಂಗಾಗಿದೆ ಬಿಡು, ಕೂರಿಸ್ತೀನಿ.
ಎರಡು ಕೈಲಿ ಕುಣಿಸು.
ಕಳಶ ಅಲಂಕಾರ ಮುಗ್ದಿದೆ, ಇವಾಗ ಮುಖವಾಡ ಹಾಕಬೇಕು ಕಾಯಿ. ಫೈನಲಿ ದೇವ್ರನ್ನ ಕೂರ್ಸಾಯ್ತು. ಇವಾಗ ದೇವ್ರಿಗೆ ಎಲ್ಲ ತಟ್ಟೆ ಸಾಮಾನು ತುಂಬಿಟ್ಟು ಪೂಜೆ ಮಾಡಬೇಕು. ನೋಡಿ, ಚೆನ್ನಾಗಿ ಕಾಣಿಸ್ತಿದ್ಯಾ? ದೇವ್ರಿಗೆ ಮಲ್ಲಿಗೆ ಹೂವು ಉದ್ದ ಜಾಸ್ತಿ ಆಯ್ತು ಕಣ. ಹಾಂ, ಹಾಕು, ಹಿಂದಕ್ಕೆ ಮುನ ಕಟ್ಟು.
ಹಿಂಗೆ ಬಿಟ್ರೆ ಸಿಕ್ಸಿದ್ದೀನಿ ಇಲ್ಲಿ.
ಕಡ್ಡಿಗೆ ಸಿಕ್ಸ್ಬಿಡಿಲ್ಲ ಅಂದರೆ. ಹೂವು ಅಲಂಕಾರ ಮಾಡ್ತಾ ಇದ್ದಾರೆ.
ಹಾಕಿ ನೀನು ಹಾಕ್ತೀನಿ.
ಹಾಕ್ತಾರೆ ಬಿಡೋಳು.
ಹಾಕಿ ಹಂಗೆ ಹಂಗೆ ಹಂಗೆ.
ಈಗೊಂದು ಸಮ ಮಾಡೋದು.
ಸುಮ್ಮನೆ ಇರು.
ಹೂವು ಅಲಂಕಾರ ನಡೀತಾ ಇದೆ. ಹೂವು ಅಲಂಕಾರ ಮುಗೀತು ದೇವರಿಗೆ.
ಪಿಂದ ಕೊಡು.
ನೋಡಿ, ದೇವ್ರನ್ನ ಫೈನಲಿ ಈ ಥರ ರೆಡಿ ಮಾಡಿದ್ದೀವಿ. ಚೆನ್ನಾಗಿ ಕಾಣಿಸ್ತಿದ್ಯಾ? ಈಗ ನಾವು ಉಡಿ ತುಂಬ್ತಾ ಇದ್ದೀವಿ ದೇವರಿಗೆ.
ಇಡೋದು ರೊಕ್ಕ ಪೀಸು.
ರವಕೆ ಪೀಸ್ ಇಟ್ಟು ಕಾಯಿಟ್ಟು 101 ಸಾಕಾ?
1 ರೂಪಾಯಿ ಚೇಂಜ್ ಕೊಡು. 501 ಇಡು, ಇಲ್ಲ ಅಂದ್ರೆ 101 ಇಡು.
101 ಇಡ್ತೀನಿ ಅಲ್ಲಿಗೆ.
1 ರೂಪಾಯಿ ಕೊಡು.
ಅಮ್ಮಂತ ಇಸ್ಕೋ.
ಅಲ್ಲಿ ಗೋಲ್.
ದೇವ್ರಿಗೆ ರೆಡಿ ಮಾಡಾಯ್ತು. ಟೈಮ್ 9:30, 10:30 ಅಷ್ಟರಲ್ಲಿ ಪೂಜೆ ಮಾಡಬೇಕು. ಹೂವು ಇಟ್ಟರು. ಇನ್ನಮ್ಮ 1 ರೂಪಾಯಿ ಚೇಂಜ್. ದೇವ್ರಿಗೆ ಬಳೆ ಮಾಡಿಸ್ತಾ ಇದ್ದೀವಿ. ಡಿಸೈನ್ ಬಳೆ ಕೊಡು ಫಸ್ಟು. ದೇವರಿಗೆ ಬಳೆ ಮಾಡಿಸಾಯ್ತು.
ಕೊಡೆ ಬಾಕ್ಸ, ಕೊಡೆ ಬಾಕ್ಸ್ ಇದಾಗಿ.
ನನ್ನ ತಂಗಿ ಇಲ್ಲಿ ಎಲ್ಲನೂ ಜೋಡಿಸ್ತಾ ಇದ್ದಾಳೆ, ತಟ್ಟೆ ಸಾಮಾನೆಲ್ಲ. ಅರ್ಶಿನ ಕುಂಕುಮ ತುಂಬ್ತಾ ಇದ್ದಾರೆ ನೋಡಿ. ತಟ್ಟೆ ಸಾಮಾನು ತುಂಬ ಐತಿ ಈ ಥರ. ದೀಪಕ್ಕೆ ಇನ್ನೂ ರೆಡಿ ಮಾಡಿಲ್ಲ.
ಫೋಟೋನ ಉಯ್ ಕಡ್ಡಿ ಕೊಡೆಯಲ್ಲಿ ಕಡ್ಡಿ ದಾರ ಕೊಡು.
ಅಕ್ಷತೆ ಮಾಡ್ತಾ ಇದ್ದಾಳೆ ಇಲ್ಲಿ ಪ್ರಿಯಾ ಮೇಡಮ್. ಇಲ್ಲಿ ಕೈಗೆ ಅರ್ಶಿನದ ದಾರದ ಸಿದ್ಧತೆ ನಡೀತಾ ಇದೆ. ಎಲ್ಲ ರೆಡಿಯಾಗಿದೆ, ಇನ್ನೇನು ಪೂಜೆ ಮಾಡಬೇಕು. ಇದೊಂದು ಆದರೆ ಮುಗೀತು. ದೇವ್ರಿಗೆ ನೈವೇದ್ಯ ಕಲ್ಸಿಟ್ರು. ದೇವರಿಗೆ ಎಲ್ಲ ರೆಡಿ ಮಾಡಾಗಿದೆ. ಸೊ ಇವಾಗ ಸ್ಯಾರಿ ಹಾಕೊಂಡು ಬಂದಿದ್ದೀವಿ. ಪೂಜೆ ಒಂದು ಮಾಡಬೇಕಷ್ಟೇ. ಸೊ ಹೇಗೆ ರೆಡಿಯಾಗಿದೆ ಅಂತ ತೋರಿಸ್ತೀನಿ ನಾನು. ಇನ್ನೂ ಪೂಜೆ ಮಾಡಿಲ್ಲ, ಇನ್ನೂ ಸ್ವಲ್ಪ ಇಡಬೇಕು.
ದೇವ್ರಿಗೆ ಪೂಜೆ ಮಾಡೋಕ್ಕೆಲ್ಲ ಸಿದ್ಧತೆ ಆಯಿತು. ನಾನು ಅರ್ಶಿನ ಕುಂಕುಮ ಇಟ್ಕೊಂಡು, ತಾಳಿಗೂ ಕುಂಕುಮ ಇಟ್ಕೊಂಡು, ಬಾಳೆಹಣ್ಣೆಲ್ಲ ಮುರಿದು ಪೂಜೆ ಮಾಡೋಕ್ಕೆ ಅಂದ್ಬಿಟ್ಟು ತಯಾರಿ ಮಾಡ್ಕೊತಾ ಇದ್ದೀನಿ. ನೀವೇ ನೋಡ್ತಾ ಇದ್ದೀರಲ್ಲ. ದೇವ್ರಿಗೆ ಹೂವು ಮತ್ತು ಎಳ್ನೀರಲ್ಲಿ ತೀರ್ಥನ ಹಾಕಿಬಿಟ್ಟು, ಕಾಯಿ ಒಡೆದಿರೋದಕ್ಕೆ ಅರ್ಶಿನ ಕುಂಕುಮ ಎಲ್ಲ ಇಟ್ಟು ದೀಪನ ಸರಿ ಮಾಡ್ತಾಯಿದ್ದೆ. ದೀಪ ಸರಿ ಮಾಡಾದಮೇಲೆ ಇನ್ನೇನು ಪೂಜೆ ಮಾಡಬೇಕಾಗಲ್ಲ ಅಂದ್ಬಿಟ್ಟು ಗಂಧದ ಕಡ್ಡಿ ಕಸ್ಕೊಳ್ಳೋಣ ಅಂದ್ಬಿಟ್ಟು ದೀಪದಲ್ಲೇ ಗಂಧದ ಕಡ್ಡಿನೂ ಕೂಡ ಕಸ್ಕೊಂಡು ಪೂಜೆನ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಆ್ಯಕ್ಚುಲಿ ದೇವ್ರ ಹಾಡು ಹಾಕೋಣ ಅಂದ್ಕೊಂಡೆ, ಕಾಪಿರೈಟ್ಸ್ ಬಂದುಬಿಡುತ್ತೆ ಅಂತ ನಾನೇ ವಾಯ್ಸ್ ಓವರ್ನ ಕೊಡ್ತಾಯಿದ್ದೀನಿ. ಆರತಿ ಕೂಡ ಮಾಡಿದೆ. ಪೂಜೆ ಎಲ್ಲ ಆದಮೇಲೆ ದೇವ್ರಿಗೆ ಅಕ್ಷತೆನ ನಾವು ಈ ಥರ ಹಾಕ್ತೀವಿ. ಕೆಲವೊಬ್ಬರು ಕತ್ರಿಕಾಯಿ ಅಂತ ಆ ಥರ ಎಲ್ಲ ಅಕ್ಷತೆ ಹಾಕ್ತಾರೆ. ನಾವು ಈ ಥರ ಹಾಕ್ತೀವಿ. ನೀವು ಯಾವ ಥರ ಹಾಕ್ತೀರಾ ಅಂತ ಹೇಳಿ ವೀಡಿಯೋ ನೋಡ್ಬಿಟ್ಟು ಕಮೆಂಟ್ ಮಾಡಿ.
ನಾನು ಪೂಜೆ ಮಾಡಾಯ್ತು, ಈಗ ನನ್ನ ತಂಗಿ ಪೂಜೆ ಮಾಡ್ತಾ ಇದ್ದಾಳೆ.
ದೇವರ ಪೂಜೆ ಆಗಿದೆ. ಈಗ ನನ್ನ ತಂಗಿ ಮಾಡ್ತಿದ್ದಾಳೆ. ನಮ್ಮ ಹಸ್ಬೆಂಡ್ ಅವ್ರು ಈಗ ಬಂದಿದ್ದಾರೆ, ಅವ್ರು ಫ್ರೆಶ್ ಅಪ್ ಆಗಿಬಿಟ್ಟು ಬರ್ತಾರೆ.
ನಮ್ಮಮ್ಮ ಪೂಜೆ ಮಾಡ್ತಿದ್ದಾರೆ. ಜಾಸ್ತಿ ಕ್ಲಿಪ್ಪಿಂಗ್ಸ್ ತೊಗೊಳಕ್ಕೆ ಹೋಗಲಿಲ್ಲ, ಪೂಜೆ ಮಾಡೋದಲ್ವ ಅಂದ್ಬಿಟ್ಟು ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ಮಾತ್ರ ಆ್ಯಡ್ ಮಾಡಿದ್ದೀನಿ. ಆ್ಯಕ್ಚುಲಿ ನಾನು ನನ್ನ ಹಸ್ಬೆಂಡ್ ಒಟ್ಟಿಗೆ ಪೂಜೆ ಮಾಡಬೇಕಿತ್ತು. ಅವ್ರು ನೈಟ್ ಡ್ಯೂಟಿ ಮುಗಿಸ್ ಬಂದಿದೆ 10:30, 10:30 ಒಳಗಡೆ ಪೂಜೆ ಮಾಡಿಬಿಡ್ಬೇಕಾಗಿತ್ತು. ಹಾಗಾಗಿ ಪೂಜೆ ಮಾಡಿದ್ವಿ. ಈಗ ಅವ್ರು ಬಂದರು, ಅವ್ರ ಜೊತೆ ಮಾಡ್ತಿದ್ದೀನಿ. ಪುನಿಯವ್ರ ಹಣೆಗೆ ನಾನು ಕುಂಕುಮ ಇಟ್ಟು, ನನ್ನ ಹಣೆಗೆ ಪುನಿಯವ್ರ ಕೈಲಿ ಕುಂಕುಮನ ಇಟ್ಟಿಸ್ಕೊಂಡು ಪೂಜೆನ ಮಾಡಿದ್ವಿ. ಯಾವುದೇ ರೀತಿ ತೊಂದರೆಗಳಿಲ್ಲದೆ ನೆಮ್ಮದಿಯಾಗಿ ಪೂಜೆನ ಮಾಡಿದ್ವಿ. ಈ ಸಲ ತುಂಬಾ ಖುಷಿ ಆಯಿತು. ಒಟ್ಟಿಗೆ ಪೂಜೆ ಮಾಡಿದಂತ ಇನ್ನೂ ಖುಷಿ ಆಯಿತು. ದೇವ್ರ ಪೂಜೆ ಎಲ್ಲ ಇಲ್ಲಿಗೆ ಮುಗೀತು.
ಸೊ ಇವಾಗ ಪೂಜೆ ಮಾಡಾಯಿತು. ನಾವು ಇನ್ನೂ ತಿಂಡಿ ತಿಂದಿಲ್ಲ, ತಿಂಡಿ ತಿನ್ನಬೇಕು. ಟೈಮ್ ಬಂದು 11 ಗಂಟೆ. ಜಸ್ಟ್ ಪೂಜೆ ಆಗಿದೆ.
ಪೂಜೆ ಎಲ್ಲ ಆದಮೇಲೆ ಕೂತ್ಕೊಂಡು ವರಮಹಾಲಕ್ಷ್ಮಿ ವ್ರತದ ದಾರನ ಕೈಗೆ ಕಟ್ಕೊತಾ ಇದ್ದೀವಿ. ನಾನು ಪುನಿ ಕಟ್ಟಿದೆ, ಪುನಿ ನನಗೆ ಕಟ್ಟಿದ್ರು. ಆಮೇಲೆ ನನ್ನ ತಂಗಿಗೆ ನಾನು ಕಟ್ಕೊಟ್ಟೆ.
ಫೈನಲಿ ಪೂಜೆ ಮುಗಿಸಾಯ್ತು. ಬನ್ನಿ ಮೇಡಮ್, ಪ್ರಿಯಾ ಮೇಡಮ್. ಪೂಜೆ ಆಯಿತು ಗೈಸ್. ಇವಾಗ ಜಸ್ಟ್ ಪೂಜೆ ಎಲ್ಲ ಆಯಿತು. ಇವಾಗ ತಿಂಡಿ ತಿಂತಾ ಇದೀವಿ, ಪುಳಿಯೋಗರೆನ. ವಿಂದ್ಯಾ ಮೇಡಮ್ ಅವರು ಈಗ ಬಂದು ಪೂಜೆ ಮಾಡ್ತಾ ಇದ್ದಾರೆ. ನಾವು ಗೆಟ್ ರೆಡಿ ವಿತ್ ಮೀಗೆ ರೆಡಿ ಆಗ್ತಾ ಇದ್ವಿ. ಸೊ ತುಂಬ ಬೇಗ ಬಂದಿದ್ದಾರೆ. ವಿಂದ್ಯಾ ಮೇಡಮ್ ಅವರು ಪೂಜೆ ಮಾಡ್ತಾ ಇದ್ದಾರೆ. ಫೈನಲಿ ಈ ಥರ ರೆಡಿ ಆಗಿದ್ದೀನಿ ನಾನು. ಇವಾಗ ಹೇರ್ ಸ್ಟೈಲ್ಸ್ ಮಾಡ್ಕೋಬೇಕು.
ವಿಂದ್ಯಾ ಲೇಟಾಗಿ ಬಂದಳು. ಸೊ ಪೂಜೆ ಆದಮೇಲೆ ನನ್ನ ತಂಗಿ ಅವಳ ಕೈಗೆ ವ್ರತದ ದಾರನ ಕಟ್ತಾ ಇದ್ದಾಳೆ.
ನಾವು ಆಷಾಢದಲ್ಲೇ ವರಮಹಾಲಕ್ಷ್ಮಿ ಹಬ್ಬ ಮಾಡೋದು. ನನ್ನ ತಂಗಿ ಸೀರೆ ಉಟ್ಕೊಂಡವಳೆ ನೋಡಿ ಗೈಸ್. ನಂದು ಇದು ಸ್ಯಾರಿ, ಇದು ನಂದು ಸ್ಯಾರಿ. ನನ್ನ ತಂಗಿ ಸ್ಯಾರಿ ಹಾಕೊಂಡಿದ್ದಾಳೆ. ಈಗ ವಿನ್ನಿಂಗ್ ಒಂದು ಸ್ಯಾರಿನ ಉಡಿಸ್ಬೇಕು ಅಂತ. ನನ್ನ ಫೋನ್ ಈಗ ಸ್ವಿಚ್ ಆಫ್ ಆಗ್ತಾ ಇದೆ, ಹಂಗಾಗಿ ವಿಂದ್ಯವ್ರ ಫೋನಲ್ಲಿ ಈಗ ರೀಲ್ಸ್ ಮಾಡಕ್ಕೆ ಹೋಗ್ತಾ ಇದ್ದೀನಿ. ಆಮೇಲೆ ಸಿಗ್ತೀನಿ. ಎಸ್ ಗೈಸ್, ಬೆಳಗ್ಗೆ ಉಟ್ಕೊಂಡಿರೋ ಸೀರೆ ನಾನು ಇನ್ನೂ ಚೇಂಜ್ ಮಾಡೋಕ್ಕಾಗಿಲ್ಲ. ಇವಾಗ ಸಂಜೆ ಪೂಜೆ ಮಾಡಿ ಸ್ಯಾರಿನ ಚೇಂಜ್ ಮಾಡ್ತೀನಿ. ಫಸ್ಟು ಅರ್ಶಿನ ಕುಂಕುಮಕ್ಕೆ ಬಂದಿದ್ರು ಅವರೆಲ್ಲ ವೀಡಿಯೋ ಮಾಡೋಕೆ ಹೋಗಲಿಲ್ಲ, ಏನಾದರೂ ಅನ್ಕೋತಾರೆ ಇಲ್ಲ ಸಂಕೋಚ ಪಟ್ಕೊತಾರೆ ಅಂತ ಹೇಳಿಬಿಟ್ಟು. ಸೊ ಇವಾಗ ಸಂಜೆ ಪೂಜೆನ ಮಾಡ್ತಾ ಇದ್ದೀನಿ. ಸೊ ನಿಮ್ಮನೇಲಿ ಹಬ್ಬ ಹೇಗಿರುತ್ತೆ, ಹೇಗೆ ಸೆಲೆಬ್ರೇಟ್ ಮಾಡ್ತೀರಾ, ನಾವು ಮಾಡಿರೋ ಹಬ್ಬ ಇಷ್ಟ ಆಯಿತಾ ಇಲ್ಲ, ಏನೇನು ಆ್ಯಡ್ ಮಾಡ್ಕೋಬೇಕು, ನಮಗೆ ಗೊತ್ತಿಲ್ಲದೆ ಅದೇನಾದರೂ ತಪ್ಪು ಮಾಡಿದ್ದೀವಾ ಇಲ್ಲ ನಮಗೆ ಗೊತ್ತಿಲ್ಲದೆ ಅದೇನಾದರೂ ದೇವ್ರ ಹತ್ರ ಇಟ್ಟಿಲ್ವಾ, ಅದನ್ನು ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಹೋಗಿ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವಾಗ ಸಂಜೆ ಪೂಜೆ ಮಾಡ್ತಾ ಇದ್ದೀನಿ. ಸೊ ಮಾಡೋಣ ಬನ್ನಿ.
ಬೆಳಗ್ಗೆ ಪೂಜೆ ಮಾಡಿದ್ನಲ್ಲ, ಹಾಗಾಗಿ ಸಂಜೆನೂ ದೇವ್ರಿಗೆ ದೀಪ ಹಚ್ಚಿ ಪೂಜೆ ಮಾಡಬೇಕಲ್ಲ ಅಂತ ಹೇಳ್ಬಿಟ್ಟು ಸಂಜೆ ಪೂಜೆನೂ ಮಾಡ್ತಿದ್ದೀನಿ. ಆ್ಯಕ್ಚುಲಿ ಫೋನ್ನ ಯಶುಮ ಇಟ್ಕೊಂಡಿದ್ದಾಳೆ. ಅವಳು ವೀಡಿಯೋನ ಎಷ್ಟು ಕ್ಲಿಯರಾಗಿ ಮಾಡಿದಾಳೋ ಗೊತ್ತಿಲ್ಲ, ಬಟ್ ಚೆನ್ನಾಗಿ ಮಾಡಿದ್ದಾಳೆ. ಸೊ ದೇವ್ರಿಗೆ ಸಂಜೆ ಪೂಜೆನೂ ಕೂಡ ಮಾಡಿದೆ.
ಇಲ್ಲಿ ನಮ್ಮ ಗುಡ್ಡುಗೂ ಕೈಗೆ ದಾರ ಕಟ್ಟಿದ್ದೀವಿ, ನಮ್ಮ ಗುಡ್ಡುಗೆ. ಇಲ್ಲಿ ಯಶಮ್ಮಗೂ ಕೈಗೆ ದಾರ ಕಟ್ಟಿದ್ದೀವಿ. ಸಂಜೆ ಪೂಜೆ ಮಾಡಿ ಮುಗಿಸ್ದೆ. ಪೂಜೆ ಮಾಡಿ ಮುಗಿಸ್ತು ಸಂಜೆದು. ದೇವರು ಬಲಗಡೆಯಿಂದನೇ ಹೂವು ಕೊಡ್ತು, ಇಷ್ಟ ಆಗ್ಬಿಟ್ಟು. ನಾನು ಅದೇ ಅಂದಿದ್ದು, ಪೂಜೆ ಆದ ತಕ್ಷಣ ಪೂಜೆ ಮುಗಿಸಿ ನಾನು ಆಚೆಗೆ ಹೋಗೋಷ್ಟ್ರಲ್ಲಿ ಬರೋ ಕೊಡು ಅಂದ್ಬಿಟ್ಟು ಅದು ನೀರಲ್ಲಿ ಇಟ್ಟೆ ಹೂನ. ಬಲಕ್ಕೆ ಬಿದ್ದುಬಿಡ್ತು ಗೈಸ್. ಫುಲ್ ಖುಷಿ ಆಗೋಯ್ತು. ನಿಮಗೂ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಹೆಂಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ.
ಅಲ್ಲಿ ಬಳೆ ಹಾಕಿದ್ದೀವಿ, ಈ ಥರ ರೆಡಿ ಮಾಡಿದ್ದೀವಿ. ಇಲ್ಲಿ ದೀಪ ಕಂಬ ದೀಪ ಹಚ್ಚಿದ್ದೀವಿ.
ಪೂಜೆ ಮಾಡಿದೆ ಗೈಸ್. ಇವಾಗ ಸ್ಯಾರಿನ ಚೇಂಜ್ ಮಾಡ್ಕೋತೀನಿ. ಬೆಳಗ್ಗೆಯಿಂದ ಇದೇ ಡ್ರೆಸ್ಸಲ್ಲಿ ಇದ್ದೀನಿ. ಸೊ ಹಾಗಾಗಿ ಇವಾಗ ನೈಟ್ ಊಟ ಮುಗೀತು. ಸೊ ದೇವ್ರಿಗೆ ಇವಾಗ ಕಣ್ಣೆಲೆ ಮಾಡಾಕ್ಬಿಟ್ಟು, ಇವಾಗ ಊಟ ಜಸ್ಟ್ ಇವಾಗ ಮುಗೀತು. ದೇವ್ರಿಗೆ ಕಣ್ಣೆಲೆ ಮಾಡಾಕ್ಬಿಟ್ಟು ಕಳಶನ ಅಲ್ಲಾಡಿಸಿ ಬೆಳಗ್ಗೆಗೆ ಕಳಶನ ಎತ್ತಬೇಕು. ಸೊ ಇವಾಗ ದೇವ್ರಿಗೆ ಆರತಿ ಮಾಡೋಣ ಬನ್ನಿ, ದೃಷ್ಟಿ ಆರತಿ.
ದೇವರಿಗೆ ಆರತಿ ಮಾಡೋಣ ಅಂದ್ಬಿಟ್ಟು ಅರ್ಶಿಣದ ನೀರು ಮತ್ತು ಕುಂಕುಮದ ನೀರನ್ನ ಮಾಡಿಕೊಂಡು ಬತ್ತಿನ ಹಸ್ಕೊತಾ ಇದ್ದೀನಿ. ಇವಾಗ ದೇವರಿಗೆ ಆರತಿ ಮಾಡಬೇಕು. ದೇವರಿಗೆ ಫೈನಲಿ ನಾನು ಆರತಿನ ಮಾಡಿ ಮುಗಿಸ್ದೆ. ಹಾಗೆ ದೇವ್ರಿಗೆ ದೃಷ್ಟಿಯಾಗಿರುತ್ತೆ ಅಂತ ಹೇಳ್ಬಿಟ್ಟು ಕಣ್ಣಲ್ಲೇ ಮಾಡಿ ದೃಷ್ಟಿ ತೆಗಿತಾ ಇದ್ದೀನಿ. ನಿಮ್ಮ ಕಡೆನೂ ಈ ಥರ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ.
ಸೊ ಫೈನಲಿ ದೇವರ ಪೂಜೆ ಮುಗೀತು. ತುಂಬಾ ಖುಷಿ ಆಯಿತು. ಈ ಸಲ ನಾವೇ ಮಾಡಿದ್ವಿ, ನೆಮ್ಮದಿಯಾಗಿ ಮಾಡಿದ್ವಿ ಅಂತ. ಹೋದ ಸಲ ಸ್ವಲ್ಪ ಗಲಿಬಿಲಿ ಆಗಿಬಿಟ್ಟಿತ್ತು. ಸೊ ಈ ಸಲ ನೆಮ್ಮದಿಯಾಗಿ ಪೂಜೆ ಮಾಡಿದ್ವಿ. ಹಾಗೆ ದೇವ್ರು ಕೂಡ ಅದಕ್ಕೆ ನನಗೆ ಉತ್ತರನ ಕೊಟ್ಟರು, ಏನಾಯಿತು ಅಂತ. ಸೊ ತುಂಬಾ ಖುಷಿ ಆಯಿತು. ಆ್ಯಂಡ್ ನಿಮಗೂ ಅಷ್ಟೇ, ನನ್ನ ವ್ಲಾಗ್ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಹೋಗಿ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನಗೆ ಸಪೋರ್ಟ್ ಮಾಡಿ ಪ್ಲೀಸ್. ವೀಡಿಯೋನ ಫುಲ್ ನೋಡಿ, ನನಗೆ ಲೈಕ್ನ ಮಾಡಿ. ಆ್ಯಂಡ್ ಬೇಗ ಬೇಗ ವಾಚ್ ಅವರ್ ಕಂಪ್ಲೀಟ್ ಆದರೆ ಆದಷ್ಟು ಬೇಗ ನಂದು ಮೋನ್ ಆಗುತ್ತೆ ಚಾನಲು. ಸೊ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಏನು ಮಾಡ್ತೀನಿ. Thank you guys, love you all, bye.